ಎಲ್ಲರಿಗೂ ನಮಸ್ತೆ. ಇವತ್ತಿನ ಮೋಟಿವೇಶನ್ ವಿಡಿಯೋ ನಿಮಗಾಗಿ. ಒತ್ತಡ, ಮಾನಸಿಕ ಸಮಸ್ಯೆ, ಸವಾಲುಗಳನ್ನು ಎದುರಿಸಲು ಶಕ್ತಿ ನೀಡುತ್ತದೆ ಭಗವದ್ಗೀತೆಯ ಈ ಅತ್ಯಮೂಲ್ಯ ಸಂದೇಶಗಳು. ಮನುಷ್ಯನ ಜೀವನವೆನ್ನುವುದು ಸದಾ ಹರಿಯುವ ನದಿಯಂತೆ. ನದಿ ಗಮ್ಯ ತಲುಪಲು ಹೇಗೆ ನಿರಂತರ ಓಡುತ್ತದೆಯೋ ಅದೇ ರೀತಿ ಮನುಷ್ಯನ ಜೀವನವೂ ಕೂಡ ನಿರಂತರ ಹೋರಾಟದಿಂದ ಕೂಡಿರುತ್ತದೆ. ಕಷ್ಟ, ನೋವು, ಮಾನಸಿಕ ಆಘಾತಗಳು ಜೀವನದ ಒಂದಲ್ಲ ಒಂದು ತಿರುವಿನಲ್ಲಿ ಎದುರಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಮನುಷ್ಯ ಒತ್ತಡ, ಹತಾಶೆಗಳಿಂದ ಕುಗ್ಗುತ್ತಾ ಹೋಗುತ್ತಾನೆ. ಇಂತಹ ಸಮಸ್ಯೆಗಳಿಗೆ ಭಗವದ್ಗೀತೆಯಲ್ಲಿ ಪರಿಹಾರಗಳಿವೆ. ಈ ಪವಿತ್ರ ಗ್ರಂಥದಲ್ಲಿನ ಬೋಧನೆಗಳು ಅತ್ಯಮೂಲ್ಯವಾಗಿದೆ. ಬಿಸಿಯಾದ ಹಾಲಿಗೆ ನೀರನ್ನು ಹಾಕಿ ತಂಪುಗೊಳಿಸುವಂತೆ ಶ್ರೀಕೃಷ್ಣನ ಅಮೃತದಂತಹ ಮಾತುಗಳು ಚಂಚಲ ಮನಸ್ಸಿನ ಮೇಲೆ ತಂಪಾದ ಮಂಜಿನ ಹನಿಯಂತೆ ಪ್ರಭಾವ ಬೀರುತ್ತದೆ. ಒಂದು, ಬುದ್ಧಿವಂತಿಕೆ ಮತ್ತು ವಿವೇಚನೆಯಿಂದ ಕೆಲಸ ಮಾಡಿ. ಶ್ರೀಕೃಷ್ಣನು ಬೋಧಿಸಿದ ಗೀತೆಯ ಪ್ರಕಾರ ಏನೇ ಕೆಲಸ ಮಾಡುವುದಿದ್ದರೆ ಬುದ್ಧಿವಂತಿಕೆಯಿಂದ ಮತ್ತು ಆತ್ಮಸಾಕ್ಷಿಯೊಂದಿಗೆ ಮಾಡಬೇಕು. ಆಗ ಮಾತ್ರ ಯಶಸ್ಸು ಸಾಧ್ಯವಾಗುತ್ತದೆ. ಬುದ್ಧಿವಂತಿಕೆ ಮತ್ತು ವಿವೇಚನೆಗೆ ಆದ್ಯತೆ ನೀಡುವುದರಿಂದ ಜೀವನದಲ್ಲಿ ಎದುರಾಗುವ ಕಷ್ಟಗಳಿಗೂ ಸಹ ಸುಲಭವಾಗಿ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ನಮ್ಮ ಮನಸ್ಸನ್ನು ಸದಾ ಶಾಂತವಾಗಿಟ್ಟುಕೊಂಡು ತ್ಯಾಗ ಮನೋಭಾವನೆಯಿಂದ ಕೆಲಸವನ್ನು ಮಾಡಬೇಕು. ಫಲವನ್ನು ಅಪೇಕ್ಷಿಸದೆ ಕೆಲಸ ಮಾಡುವುದನ್ನು ಕಲಿಯಬೇಕು ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಎರಡನೆಯದಾಗಿ, ಭಕ್ತಿಯು ದೇವರಲ್ಲಿ ಕೊನೆಗೊಳ್ಳುತ್ತದೆ. ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯವು ನಾವು ಎಲ್ಲ ಧರ್ಮವನ್ನು ತೊರೆದು ದೇವರನ್ನು ಮಾತ್ರ ಆಶ್ರಯಿಸಿದಾಗ ಎಲ್ಲ ರೀತಿಯ ಭಯ ಮತ್ತು ಆತಂಕಗಳು ದೂರವಾಗುತ್ತವೆ ಎಂದು ಹೇಳುತ್ತದೆ. ಅರ್ಜುನನ ಮನಸ್ಸಿನಲ್ಲಿ ಉಂಟಾದ ಸಂಶಯಗಳಿಗೆ ಶ್ರೀಕೃಷ್ಣನು ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನ್ನಲ್ಲಿ ಆಶ್ರಯವನ್ನು ಪಡೆಯಬೇಕೆಂದು ಹೇಳುತ್ತಾನೆ. ನನ್ನಲ್ಲಿ ಭರವಸೆಯನ್ನು ಇಡು, ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಆದ್ದರಿಂದ ನೀನು ದುಃಖಿಸಬೇಡ ಎಂದು ಹೇಳುತ್ತಾನೆ.
ಮೂರನೆಯದಾಗಿ, ಬಂಧನಗಳ ಬಗ್ಗೆ ಎಚ್ಚರದಿಂದಿರಿ. ಗೀತೆಯ ಒಂದು ಶ್ಲೋಕದಲ್ಲಿ ನಾವು ಲೌಕಿಕ ಸುಖಗಳ ಬಾಂಧವ್ಯದ ಬಗ್ಗೆ ಎಚ್ಚರದಿಂದಿರಬೇಕು ಎಂದು ಹೇಳಲಾಗಿದೆ. ಬಾಂಧವ್ಯದಿಂದಾಗಿ ಲೌಕಿಕ ವಸ್ತುಗಳ ಮೇಲಿನ ಮೋಹ ಹೆಚ್ಚುತ್ತದೆ. ಭೌತಿಕ ವಸ್ತುಗಳ ಮೇಲಿನ ಈ ಬಾಂಧವ್ಯವು ಒತ್ತಡ ಮತ್ತು ಗೊಂದಲಕ್ಕೆ ಮೂಲ ಕಾರಣವಾಗಿದೆ. ಆದ್ದರಿಂದ ನಾವು ಲೌಕಿಕ ವಸ್ತುಗಳಿಂದ ದೂರವಿರಲು ಪ್ರಯತ್ನಿಸಬೇಕು. ಮೋಹದಿಂದ ಬಯಕೆ ಉಂಟಾಗುತ್ತದೆ ಮತ್ತು ಬಯಕೆಯಿಂದಲೇ ಕೋಪವು ಉಂಟಾಗುತ್ತದೆ ಎಂದು ಗೀತೆಯು ಹೇಳುತ್ತದೆ. ಇವತ್ತಿನ ಈ ಮೋಟಿವೇಶನ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.